ಹಾಯ್, ಎಲ್ಲರೂ ಏನು ಮಾಡತ್ತೀರಿ? ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಸೌಂಡ್ ಮ್ಯೂಟ್ ಮಾಡೋದು. ಸಾಯಿನಾಥ್, ಹಾಯ್ ಸುಧಾ, ಏನು ಮಾಡತ್ತಿ? ಚಾ ಕುಡಿದಿ? ಸುಧಾನು, ಸಾಯಿನು? ಸೋನಿ ಏನು ಮಾಡತ್ತಾಳ? Sudha, oh Sudha, support, thank you Sudha, support ಮಾಡತ್ತಿದ್ದಕ್ಕೆ. ಮತ್ತು ಏನು ಮಾಡತ್ತಿ? ಸುವಿ ತೋರಿಸು, ಸುವ್ಯಾನ್ ತೋರಿಸ್ಲಿ. ಸುವ್ಯಾ, ಇಲ್ಲಿ ಹಾಯ್ ಮಾಡು, ಹಾಯ್ ಮಾಡು. ಸಾಯಿ ಅದ ನೋಡು. ಹಾಯ್ ಹಾಯ್ ಅಷ್ಟೇ ಮಾಡು.
ಹಾಯ್ ಮಾಡಲ್ಲ ಸುಮ್ಮನೆ.
ಹೇ, ಹಾಯ್ ಮಾಡು.
ಹಾಯ್ ಮಾಡಲ್ಲ.
ಅವ್ ಹಾಯ್ ಮಾಡಂಗಿಲ್ಲ ಅಂತಲೇ, ಹಾಯ್ ಮಾಡಲ್ಲ ಅಂತ ಅವ. ಮತ್ತ ಏನು ಮಾಡತ್ತಿ? ಹಾಯ್ ಬಂಗಾರಿ ಅಂತೆ. ಅವ ಫುಲ್ ಡೀಪಾಗಿ ಟಿವಿ ನೋಡ್ಕೊಂತ ಕುಂತಾನ ನೋಡು, ನೋಡುವಲ್ಲ ನಾವು. ಮತ್ತು ಸೋನಿ ಏನು ಮಾಡತ್ತಾಳ? ಇನ್ನೊಬ್ಬರು ಯಾರೋ ಬಂದರು, ಪ್ಲೀಸ್ ಕಮೆಂಟ್ ಮಾಡಿ. ನೀವು ಯಾರಂತ ನಂಗೆ ಗೊತ್ತಾಗಬೇಕು ಬೇಡ. ಕಮೆಂಟ್ ಮಾಡಿ, ಹಂಗೆ ಲೈಕ್ ಕೊಡಿ ಒಂದು. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಹೋದ್ರು ಮತ್ತೆ ಹೋದ್ರು. ಹೋಮ್ವರ್ಕ್ ಮಾಡತ್ತಾನೇನ?
ಮತ್ತೆ ನಿನ್ನ ಫ್ರೆಂಡಿಗೆ ಮತ್ತೆ ಅಡ್ಸ್ಕೊಂಬಂದು. ಪ್ಲೀಸ್ ಲೈಕ್ ಕೊಟ್ಟಿಲ್ಲ, ಒಂದು ಲೈಕ್ ಕೊಡಿ. ಯಾರು ಇನ್ನೊಬ್ಬರು ಇದ್ದೀರಿ? ಸುಂದರವರ್ಣ. ಎಲ್ಲರೂ ಏನು ಮಾಡತ್ತೀರಿ? ಪ್ಲೀಸ್ ಬರ್ರಿ, ಜಾಯಿನ್ ಆಗ್ರಿ ನನ್ನ ಲೈವ್ಗೆ. ಸ್ವಲ್ಪ ಕಷ್ಟ ಸುಖ ಮಾತಾಡೋಣ. ಹಾಯ್ ಸುಧಾ, ಬರೀ ಹಾಯ್ ಹಾಯ್. ಸಪೋರ್ಟ್ ಮೆಸೇಜ್ ಹಾಕ್ಲಿ.